ನರೇಗಾ ಯೋಜನೆಯಡಿ ಕೂಲಿಕಾರರಿಗೆ ಕೆಲಸ ನೀಡದೆ ವಂಚಿಸಲಾಗುತ್ತಿದೆ ಎಂದು ಆರೋಪಿಸಿ ಬೆಸಗರಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪಣ್ಣೆದೊಡ್ಡಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯ ಪಿಕೆ ವೆಂಕಟೇಶ್ ಮುರಳೀಧರ್ ಮಾತನಾಡಿ, ಮಂಡ್ಯ ಜಿಲ್ಲೆ ಬರಗಾಲಕ್ಕೆ ತುತ್ತಾಗಿದೆ. ಕೂಲಿಕಾರರಿಗೆ ಕೆಲಸವಿಲ್ಲದೆ ಬದುಕು ನಡೆಸಲು ಹರಸಾಹಸ ಪಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪಣ್ಣೆದೊಡ್ಡಿ ಗ್ರಾಮದ ಕೂಲಿಕಾರರಿಗೆ ನರೇಗಾ ಯೋಜನೆಯಡಿ ಕೂಲಿ ಕೆಲಸ ನೀಡದೆ ವಂಚಿಸಲಾಗುತ್ತಿದೆ. ಗ್ರಾಮದ ಕೂಲಿಕಾರರು ಮಾಡುತ್ತಿದ್ದ ನರೇಗಾ ಕಾಮಗಾರಿಯೊಂದನ್ನು ತಡೆದು ಅವರ ಮೇಲೆ ದಾವೆ ಇದೆ, ಕಾಮಗಾರಿಯನ್ನು ಮಾಡಬೇಡಿ ಎಂದು ಪಂಚಾಯಿತಿ ಅಧಿಕಾರಿಗಳು ತಡೆಯುವ ಮೂಲಕ ನಮ್ಮೂರಿನ ಅಭಿವೃದ್ಧಿಗೆ ತೊಡಕಾಗುತ್ತಿದ್ದಾರೆ. ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿಕಾರರಿಗೆ ಕೆಲಸ ನೀಡಬೇಕು, ಸಕಾಲಕ್ಕೆ ಕೂಲಿ ಪಾವತಿಸಬೇಕು ಎಂದು ಆಗ್ರಹಿಸಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಾಲಾಜಿ ಕುಮಾರ್ ಮಾತನಾಡಿ, ಒಂಬಡ್ಸ್ಮನ್ ನ್ಯಾಯಾಲಯದಲ್ಲಿ ಕೂಲಿಕಾರರು ಕೆಲಸ ಮಾಡುತ್ತಿದ್ದ ಕಾಮಗಾರಿಯ ಬಗ್ಗೆ ಕೆಲವರು ದಾವೆ ಹೂಡಿದ್ದಾರೆ. ಅಲ್ಲದೆ ಕೂಲಿಕಾರರು ನಮೂನೆ 7ರಲ್ಲಿ ಪಂಚಾಯಿತಿ ಕೆಲಸಕ್ಕಾಗಿ ಬೇಡಿಕೆ ಸಲ್ಲಿಸಿರುವುದಿಲ್ಲ. ಆದ್ದರಿಂದ ಕೂಲಿಕಾರರಿಗೆ ನಾವು ಅಧಿಕೃತವಾಗಿ ಕೆಲಸ ನೀಡಿಲ್ಲ. ಈಗ ಕೂಲಿಕಾರರಿಂದ ಅರ್ಜಿ ಪಡೆದು ಕೂಲಿಕಾರರಿಗೆ ತೊಂದರೆಯಾಗದಂತೆ ಕೆಲಸ ನೀಡಲಾಗುವುದು ಎಂದು ಸ್ಪಷ್ಟನೆ ನೀಡಿದರು.
ಅಂದ್ಬಿಟ್ಟು ನಮ್ಮ ಊರಿನ ಜನ ಕೂಲಿ ಕಾರ್ಮಿಕರುಗಳು ಕೆಲಸಗಳ ಮಾಡ್ಕೊ ಮಾಡ್ಕೊ ಹೋಗ್ತಾ ಇದ್ರು.
ಕೂಲಿ ಇಲ್ಲದೆ ನಾವು ಹೇಳ್ದ ಇವ್ರು ಹೋಗಿ.
ವಿನಾಕಾರಣ ಬಂದು ಅದು ಇದು ತೊಂದರೆ ಕೊಟ್ಟು ಏನು ಮಾಡ್ತಿದ್ರು, ಕೆಲಸ ತೆಗಿಬೇಡಿ ಮಾಡಬೇಡಿ ಅಂದ್ಬಿಟ್ಟು PDO ಹೋಗಿ ಅಲ್ಲಲ್ಲೇ ಫೋನ್ ಮಾಡಿ ಹೇಳ್ತಾ ಇದ್ರು. ಕೆಲಸ ನಿಲ್ಲಿಸಿದ್ರು. ತಿರ್ಗಾ ವಿನಾಕಾರಣ ಏನು ಮಾಡಿದ್ರು, ಇವ್ರಿಗೆಲ್ಲ ಇದು ಮಾಡಿ ನಮ್ಮ ಬರಗಾಲ ಇರೋದ್ರಿಂದ ನಮಗೆ ಕೆಲಸಗಳು ಸೊಪ್ಪಿಲ್ಲ ಅದಿಲ್ಲ ಏನು ಕೆಲಸ ಮಾಡೋಕ್ಕಿಲ್ಲ, ಕೆಲಸ ಕೊಡ್ತೀವಿ ಇಲ್ವ ಅಂದಾಗ ಬಂದು ಇಲ್ಲಿ ಬಂದು NMR ಹಾಕ್ಸಿ ಅವ್ರವ್ರ ಇದಕ್ಕೆ ಹಾಕ್ಸಿ ಅವರೇ ಹೋಗಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾಯಿದ್ರು. ಅಂಥ ಟೈಮ್ನಲ್ಲಿ PDOನವರು ಕೆಲಸ ನಿಲ್ಲಿಸಿ ನಿಮ್ಮೂರಿಂದ ಓಂಬಡ್ಸ್ಮನ್ನಿಂದ ಅರ್ಜಿ ಕೊಟ್ಟಿದ್ದೀವಿ, ಯಾಕೆ ಕೆಲಸ ಮಾಡಿಸಿದ್ದೀರಿ ಅಂತ ನಮ್ಮೂರ ನಾಯಕರು ಹೇಳಿದ್ರಂತೆ. ಆ ನಾಯಕರು ಯಾರು ಅಂತ ನಮ್ಮ PDO sir ಹೇಳ್ತಾ ಇಲ್ಲ. ಫೋನ್ ಮಾಡಿ ಹೇಳ್ತಾವ್ರೆ ಅಂತವ್ರಲ್ಲ, ಯಾವ ಉದ್ದೇಶ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ.
ಹೇಳ್ಬೇಕು ಇಂಥವ್ರು ಹೇಳಿದ್ರು ಅಂತ ಹೇಳ್ಬೇಕು ಅವ್ರಿಗೆ.
JCBಯಲ್ಲಿ ಮತ್ತೊಂದಲ್ಲಿ ಇನ್ನೊಂದಲ್ಲಿ ಏನು ಕೆಲಸ ಕಾರ್ಯ ಮಾಡ್ತಾ ಇಲ್ಲ. ಅಲ್ಲಿ ಒಂದು ಏನು ಟಾರ್ಗೆಟ್ ಇದೋ ಆ ಕೆಲಸ ಕಾರ್ಯಗಳನ್ನ ಅಳತೆ ಮಾಪನಗಳನ್ನ ಅದನ್ನ ಮಾಡಿ ಅವರು ಮುಗಿಸ್ತಾರೆ. ಇವ್ರು ಹೇಳ್ತಾರೆ 7 ಅಡಿ ಅಗಲನೇ ಇರಬೇಕು, ಇಷ್ಟೇ ಇದಿರ್ಬೇಕು ಅಂತ. ಹೂಳು ಎತ್ತಕ್ಕೆ 7 ಅಡಿ ಅಂತ ಇರುವಂಗಿಲ್ಲ. 7 ಅಡಿ ಇದ್ರೆ 7 ಅಡಿ ಎತ್ತಾಕ್ತಾರೆ, 8 ಇದ್ರೆ 8 ಎತ್ತಾಕ್ತಾರೆ, 15 ಅಡಿ ಇದ್ರೆ 15 ಅಡಿ ಎತ್ತಾಕ್ತಾರೆ, 3 ಇದ್ರೆ 3 ಅಡಿ ಎತ್ತಾಕ್ತಾರೆ. ಟೋಟಲ್ ಅವರೇ ತಗೊಳ್ತಾರೆ. ಎಸ್ಟಿಮೇಟ್ ಇಷ್ಟು ಬರ್ತದೆ. ಇಲ್ಲಿ ನಮ್ಮೂರವರು ವಿನಾಕಾರಣ ಬೇಕು ಬೇಕು ಅಂತ ಪಾಪ ಕೂಲಿ ಕಾರ್ಮಿಕರ ಮೇಲೆ ಹೊಟ್ಟೆ ಮೇಲೆ ಹೊಡಿಕೆ ಹೋಗಿ ಯಾರ್ಯಾರೋ ಏನೇನೋ ಮಾಡಿ ಈಗ ನೋಡಿ ಅವ್ರಿಗೆ 316 ರೂಪಾಯಿ ಒಂದು ದಿನಕ್ಕೆ ಕೆಲಸನೇ ಇಲ್ಲದೆ ನಿಂತಿದ್ದಾಗ ಹೋಗಿ ವಾಪಸ್ ಕರ್ಕೊಬಂದು ಕೆಲಸ ಇಲ್ದೇನೆ ಈ ಕೆಲಸ ಮಾಡ್ಸವ್ರೆ. ಈಗ ಎಲ್ಲ ಪಂಚಾಯತಿನಲ್ಲೂ ನಮ್ಮ ಬೆಸಗಳಿನಲ್ಲಿ ಕೆಲಸ ನಡೀತಾ ಇದ್ರೆ ಪಣ್ಣೆದೊಡ್ಡಿ ಗ್ರಾಮ ಟ್ಯಾಕ್ಸ್ ಕಟ್ತಾ ಇಲ್ವಾ?
ಬಾಪ ಪ್ರಕಾಶ, ಪ್ಯಾಡ್ ತಗೊಂಬ ಇಲ್ಲಿ. ಪ್ಯಾಡ್ ಇಸ್ಕಪ್ಪ.
ಪಣ್ಣೆದೊಡ್ಡಿ ಗ್ರಾಮ ಮತದಾರ ಅಲ್ವಾ? ಪಣ್ಣೆದೊಡ್ಡಿ ಗ್ರಾಮದ ಬೆಸಗಳಿ ಗ್ರಾಮ ಪಂಚಾಯತಿಗೆ ಪಣ್ಣೆದೊಡ್ಡಿ ಸೇರುತ್ತಲ್ವಾ? ಯಾವ ಉದ್ದೇಶ? ಏತಕ್ಕೆ ಇದೇ ರೀತಿ ಯಾರೋ ನಾಲ್ಕು ಜನಕ್ಕೋಸ್ಕರ ಊರಿನಲ್ಲಿ ಪಾಪ ಅಮಾಯಕರನ್ನ ಯಾಕೆ ಬಲಿ ಮಾಡ್ತೀರಿ ನೋಡಿ.
ಕೃಷ್ಣಮ್ಮ ಕೊಡು.
ಇವರೆಲ್ಲ ಕೆಲಸ ಮಾಡ್ತಾ ಮಾಡ್ತಾ ಹೆಂಗ್ ಬಂದಿದ್ದಾರ?
ಏನು ಕೋಟ್ಯಾಧಿಪತಿಗಳ ಇವರು? ಅವ್ರವ್ರ ಅಕೌಂಟ್ಗೆ ದುಡ್ಡು ಹೋಗ್ತದೆ, ಅವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಬಂದು ನಾವು ಗೆದ್ದಿರೋದಕ್ಕೆ ಪ್ರತಿನಿಧಿಯಾಗಿ ಏನಣ್ಣ ನೀನು ಇಟ್ಕೊಂಡು ಕೆಲಸ ಮಾಡಲಿಲ್ಲ, ಎಲ್ಲ ಊರಲ್ಲೂ ಮಾಡ್ತಾ ಇದ್ದು ಕೇಳಿದಾಗ ಅವರು ಒಂದು ದಾರಿ ಹೇಳಿದ್ದೀವಿ, ಹೋಗಿ ನೋಡಿ ಈ ರೀತಿ ಕೆಲಸ ಕಾರ್ಯ ಮಾಡಿ ಅಂತ. ಇವತ್ತು ಕೆಲಸ ಮಾಡ್ತಾ ಇರೋದು ಏನು ಮಾಡೋದು? ವಿನಾಕಾರಣ ಬಂದು ತಿಳಿಸೋರು PDO ಬಂದು ಏನು ಹೇಳಿದ್ರು, ಯಾರೋ ನಿಮ್ಮೂರವರು ಓಂ ಬಡ್ಸ್ಮನಿಂದ, ಯಾರು ಓಂ ಬಡ್ಸ್ಮನ್ ಕೊಟ್ಟಿರುವಂಥ ವ್ಯಕ್ತಿ ಯಾರು ಹೇಳಿ? ಟಾರ್ಗೆಟು ನಿಮ್ದು ಇಷ್ಟು ಆಗ್ಬೇಕಲ್ವಾ, ಇಷ್ಟು ತಗೊಳ್ಳಿ ಕೆಲಸನ ಅವ್ರ ಹತ್ರ, ಎಷ್ಟಿದೆ ಅವ್ರ ಕೆಲಸ ಮಾಡಿಸ್ಕೊಳ್ಳಿ ಅವ್ರ ಹತ್ರ. ಒಂದಿನ 1 ಗಂಟೆ ಲೇಟಾಗಿ ಮಾಡ್ತಾರೆ, ಒಂದಿನ 2 ಗಂಟೆ ಲೇಟಾಗಿ ಮಾಡ್ತಾರೆ, ಒಂದಿನ ಪೂರ್ತಿ ಕೆಲಸ ಮಾಡ್ತಾರೆ. ಅವರು ಬಿಸಿಲು ಮಳೆ ಯಾವ ರೀತಿ ಇರ್ತದೆ ಅವರೇ ಕೆಲಸ ಕಾರ್ಯ ಮಾಡ್ತಾರೆ. ಇಷ್ಟೇ ಅಡಿ ಅಂತ ಇಲ್ಲ, ಕಾಲುವೆಗೆ ಇದು ಡ್ರೈನೇಜ್ ಇರ್ತದೆ, ಇದಕ್ಕೆ ಚರಂಡಿಗೆ ಇರ್ತದೆ, ಇಷ್ಟಡಿ ಇಷ್ಟಿದು ಅಂತ. ಕಾಲುವೆ ಹೂಳಿಗೆ ಇಷ್ಟಿಂದ ಹಿಡಿದು ನೋಡಿ, ಇಷ್ಟು ಅಗಲ ಉದ್ಭವ ಆದದ್ದು ಹೊಳೆಯಾಗಿ ಬರ್ತದೆ, ನದಿಯಾಗಿ ಬರ್ತದೆ, ಸಮುದ್ರಕ್ಕೆ ಹೋಯ್ತದೆ, ಅಗಲ ಸಿಗ್ತದ ಹೇಳಿ?
ಇಲ್ಲ, ಅವರೇ ಕೆಲಸ ಕೊಡ್ತಾರ ಕೇಳಿ.
ಇದು ಮೆಜರ್ಮೆಂಟ್ ಇಲ್ಲ, ಇವ್ರ ಮೆಜರ್ಮೆಂಟ್ ಈಗ ಸುತ್ತ ನಮ್ಮ ಗ್ರಾಮ ಪಂಚಾಯತಿನ ಮಾಡ್ತಿಲ್ಲ, ಆ ಮೆಜರ್ಮೆಂಟ್ ಪ್ರಕಾರನೇ ತನಿಖೆ ಮಾಡಿ ನಮ್ಮ ಗ್ರಾಮಸ್ಥರಿಗೆ ನಿರುದ್ಯೋಗಿಗಳಾಗೋರೆ ಕೆಲಸ ಕೊಡಿ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಸೌಮ್ಯ, ಚನ್ನಮ್ಮ, ಶೀಲಾ, ಗೌರಮ್ಮ, ಚಿಕ್ಕೋಳಮ್ಮ, ಜಲಜ, ಜಯಶೀಲ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.